Hi, hello my dear viewers, ನಾನು ನಿಮ್ಮ A one resource for educate ಚಾನೆಲ್ನ ವತಿಯಿಂದ ನಿಮಗೆಲ್ಲ ಆತ್ಮೀಯವಾದಂಥ ಒಂದು ಸ್ವಾಗತವನ್ನು ಕೋರ್ತಾ, ಆ, ಸ್ನೇಹಿತರೆ, ಇದು ಶಾಲಾ ಶಿಕ್ಷಣ ಇಲಾಖೆಯಿಂದ ಆ, ದಿನಾಂಕ ಮೂರು ಆರು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದರೆ ಇಂದು ಬಂದಿರತಕ್ಕಂಥ ಒಂದು ಅತಿಥಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಿಸಿದಂಥ ಸುತ್ತೋಲೆ ಇದಾಗಿರುತ್ತೆ. ಆ, ಇದು ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ಕರ್ನಾಟಕದ ವಿವಿಧ ಜಿಲ್ಲೆಯ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಖಾಲಿ ಇರುವಂತಹ ಶಿಕ್ಷಕರ ಹುದ್ದೆಗಳಿಗೆ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ತಾತ್ಕಾಲಿಕವಾಗಿ ಮೂವತ್ತೈದು ಸಾವಿರ ಅತಿಥಿ ಶಿಕ್ಷಕರನ್ನು, ನೋಡಿ ಇಲ್ಲಿದೆ, ಮೂವತ್ತೈದು ಸಾವಿರ ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳುವ ಅದರ ಬಗ್ಗೆ ಈ ಒಂದು ಸುತ್ತೋಲೆ ಆಗಿರುತ್ತೆ ಅಂತ ಹೇಳ್ಬೋದಾಗಿರುತ್ತೆ. ಇನ್ನು ಇದಕ್ಕೆ ಸಂಬಂಧಿಸಿದಂಥ ಒಂದು ಷರತ್ತುಗಳಂತ ನೋಡೋದಾದರೆ, ಆ, ಈ ಒಂದು ಅತಿಥಿ ಶಿಕ್ಷಕರನ್ನು ಆಯ್ಕೆ ಮಾಡಿಕೊಳ್ಳುವಂಥ ಜವಾಬ್ದಾರಿ ಸಂಬಂಧಪಟ್ಟ ಸರ್ಕಾರಿ ಶಾಲಾ ಮುಖ್ಯ ಶಿಕ್ಷಕರದ್ದೇ ಆಗಿರುತ್ತೆ ಅಂತ ಹೇಳ್ಬೋದು. ಇನ್ನು ಗ್ರಾಮೀಣ ಪ್ರದೇಶದ ಮ್, ಪ್ರದೇಶಗಳಲ್ಲಿನ ಖಾಲಿ ಹುದ್ದೆಗಳಿಗೆ ಮತ್ತು ಶಿಕ್ಷಕರಹಿತ ಶಾಲೆಗಳಿಗೆ ಹೆಚ್ಚು ವಿದ್ಯಾರ್ಥಿಗಳಿರುವ ಖಾಲಿ ಹುದ್ದೆಗಳಿಗೆ ಮೊದಲ ಆ, ಆದ್ಯತೆಯನ್ನು ನೀಡಲಾಗುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಕರ್ನಾ ಸರ್ಕಾರಿ ಕರ್ನಾಟಕ ಪಬ್ಲಿಕ್ ಶಾಲೆಗಳು, ಬೆಂಗಳೂರು ಪಬ್ಲಿಕ್ ಶಾಲೆಗಳು ಮತ್ತು ಆ, ಆದರ್ಶ ವಿದ್ಯಾಲಯಗಳು ಮತ್ತು ದ್ವಿಭಾಷಾ ಅಂದರೆ ಕನ್ನಡ ಮಾಧ್ಯಮ ಮತ್ತು ಇಂಗ್ಲಿಷ್ ಮಾಧ್ಯಮ ಎರಡೂ ಮಾಧ್ಯಮಗಳಲ್ಲಿ ತರಗತಿಗಳನ್ನು ಹೊಂದಿರತಕ್ಕಂಥ ಶಾಲೆಗಳಿಗೆ ಹೆಚ್ಚಿನ ಒಂದು ಆದ್ಯತೆಯನ್ನು ಕೊಡಬೇಕು ಅಂತ ಹೇಳಲಾಗುತ್ತೆ. ಇನ್ನು ಆ, ಅತಿಥಿ ಶಿಕ್ಷಕರನ್ನು ಕನಿಷ್ಠ ವಿದ್ಯಾರ್ಹತೆ ಮತ್ತು ಅವರುಗಳ ಒಂದು ಮೆರಿಟ್ನ ಆಧಾರದ ಮೇಲೆ ಆಯ್ಕೆ ಮಾಡಿಕೊಳ್ಳಲಾಗುತ್ತೆ ಅಂತ ಹೇಳಲಾಗಿದೆ. ಮತ್ತು ಅವರ ಒಂದು ಗೌರವ ಆ, ಧನ ಎಷ್ಟಿರುತ್ತೆ ಅಂತ ಹೇಳಿದ್ರೆ ಹತ್ತು ಸಾವಿರ ಆಗಿರುತ್ತೆ ಅಂತ ಹೇಳ್ಬೋದು. ಇನ್ನು ಆ, ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿಕೊಂಡ ಹುದ್ದೆಗಳಿಗೆ ವರ್ಗಾವಣೆ ಅಥವಾ ನೇಮಕಾತಿ ಮುಖಾಂತರ ಕಾಯಂ ಶಿಕ್ಷಕರು ಸ್ಥಳ ನಿಯುಕ್ತಗೊಂಡಲ್ಲಿ ಸದರಿ ಹುದ್ದೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಅಂತಹ ಅತಿಥಿ ಶಿಕ್ಷಕರನ್ನು ಆ, ಬಿಡುಗಡೆಗೊಳಿಸಿ ತದನಂತರ ತಾಲೂಕಿನಲ್ಲಿ ಅಗತ್ಯಾನುಸಾರ ವರ್ಗಾವಣೆಯಿಂದ ಅಥವಾ ಇತರೆ ಆ ಕಾರಣಗಳಿಂದ ತೆರವಾದ ಖಾಲಿ ಹುದ್ದೆಗಳಿಗೆ ಅತಿಥಿ ಶಿಕ್ಷಕರನ್ನು ಅಥವಾ ಹುದ್ದೆಯನ್ನು ಸ್ಥಳೀಯವಾಗಿ ಹಂಚಿಕೆ ಮಾಡಿ ಕ್ರಮ ವಹಿಸುವುದು ಅಂತೇಳಿ. ಅಂದರೆ ಇಲ್ಲಿ ಎಂಟನೇ ನಿಬಂಧನೆ ಏನು ಹೇಳುತ್ತಪ್ಪ ಅಂದರೆ, ಷರತ್ತು ಏನು ಹೇಳುತ್ತೆ ಅಂತ ಹೇಳಿದ್ರೆ, ಇವಾಗ ಕಾ ಶ- ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿಕೊಂಡ ನಂತರ ಕಾಯಂ ಶಿಕ್ಷಕರು ಬರ್ತಾರೆ ಅಂದ್ಕೊಳ್ಳಿ, ಆ ಒಂದು ಸಂದರ್ಭದಲ್ಲಿ ಅತಿಥಿ ಶಿಕ್ಷಕರನ್ನು ಬಿಡುಗಡೆಗೊಳಿಸಲಾಗುತ್ತೆ. ಅದೇ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಇನ್ನಿತರೆ ತಾಲೂಕುಗಳಲ್ಲಿ ಖಾಲಿ ಆಗಿರ್ತಕ್ಕಂತಹ ಆ, ಒಂದು ಹುದ್ದೆಗಳಿಗೆ ಇವರನ್ನು ನೇಮಕ ಮಾಡಲಾಗುತ್ತೆ ಅಂತ ಹೇಳಿ ನೋಡಿ. ಅದೇ ರೀತಿಯಾಗಿ ಪ್ರಸ ಪ್ರಸ್ತುತ ವರ್ಗಾವಣೆ ತಂತ್ರಾಂಶದಲ್ಲಿ ಇದ್ದಂತೆ ಖಾಲಿ ಹುದ್ದೆಗಳ ಅನುಸಾರ ತಾಲೂಕುವಾರು ಅತಿಥಿ ಶಿಕ್ಷಕರ ಹುದ್ದೆಗಳನ್ನು ಹಂಚಿಕೆ ಮಾಡಲಾಗಿದ್ದು, ಸದರಿ ಅತಿಥಿ ಶಿಕ್ಷಕರ ಹುದ್ದೆಗಳನ್ನು ತಾಲೂಕು ಪಂಚಾಯಿತಿಯವಾರು ಮರು ಹಂಚಿಕೆ ಮಾಡಿ ಅನುದಾನದ ವಿವರ ಈ ಕಚೇರಿಯಲ್ಲಿ ಕಚೇರಿಗೆ ಸಲ್ಲಿಸಿದ ತದ ನಂತರ ತಾಲೂಕಿನಿಂದ ತಾಲೂಕಿಗೆ ಆ, ಅತಿಥಿ ಶಿಕ್ಷಕರ ಮರು ಹಂಚಿಕೆ ಮಾಡುವಂತಿಲ್ಲ ಅಂತ. ಅತಿಥಿ ಶಿಕ್ಷಕರ ಹುದ್ದೆಗಳ ಆ, ವಿವರ ಹೀಗಿದೆ. ಅಂದರೆ ಬಾಗಲಕೋಟೆಯಲ್ಲಿ ಸಾವಿರದ ಎಂಬತ್ತೆಂಟು, ಬೆಳಗಾವಿಯಲ್ಲಿ ಸಾವಿರದ ನಾನ್ನೂರ ಐವತ್ತೇಳು, ಬೆಳಗಾವಿ ಚಿಕ್ಕೋಡಿಯಲ್ಲಿ ಎರಡು ಸಾವಿರದ ಇನ್ನೂರ ಮೂವತ್ತೊಂದು, ಬೆಂಗಳೂರು ರೂರಲ್ನಲ್ಲಿ ಐದು ಸಾವಿರದ ಇಪ್ಪತ್ತೊಂದು, ಬೆಂಗಳೂರು ನಾರ್ತ್ ಆರುನೂರ ಮೂವತ್ತೈದು, ಬೆಂಗಳೂರು ಸೌತ್ ಸಾವಿರದ ತೊಂಬತ್ತೆರಡು ಇದ್ದರೆ ಚಾಮರಾಜನಗರದಲ್ಲಿ ಐನೂರ ಎಂಬತ್ನಾಲ್ಕು ಆ, ಹುದ್ದೆಗಳು ಖಾಲಿ ಇರ್ತವೆ. ಅದೇ ರೀತಿಯಾಗಿ ಚಿಕ್ಕಬಳ್ಳಾಪುರದಲ್ಲಿ ಐದು ನೂರ ನಲವತ್ತ ಎರಡು ಮತ್ತು ಚಿಕ್ಕಮಗಳೂರು ಇಲ್ಲಿ ನಾನ್ನೂರ ಅರವತ್ತೆಂಟು, ಚಿತ್ರದುರ್ಗದಲ್ಲಿ ಐನೂರ ಎಪ್ಪತ್ತ ಏಳಿದ್ದರೆ ದಕ್ಷಿಣ ಕನ್ನಡದಲ್ಲಿ ಸಾವಿರದ ಮೂವತ್ತ್ಮೂರು ಹುದ್ದೆಗಳು ಖಾಲಿ ಇರ್ತವೆ. ಇನ್ನು ದಾವಣಗೆರೆಯಲ್ಲಿ ಮುನ್ನೂರ ತೊಂಬತ್ತೈದು ಹುದ್ದೆಗಳಿದ್ದರೆ ಧಾರವಾಡದಲ್ಲಿ ಏಳ್ನೂರ ಅರವತ್ತಾರು, ಗದಗದಲ್ಲಿ ಆರುನೂರ ನಲವತ್ತ ನಲವತ್ತ ಮೂರು, ಇನ್ನು ಹಾಸನದಲ್ಲಿ ಎಂಟುನೂರ ನಾಲ್ಕು ಹುದ್ದೆಗಳು ಖಾಲಿ ಇರ್ತವೆ. ಇನ್ನು ಹಾವೇರಿಯಲ್ಲಿ ಒಂಬೈನೂರ ಅರವತ್ನಾಲ್ಕಿದ್ದರೆ ಕೊಡಗಿನಲ್ಲಿ ಇನ್ನೂರ ಅರವತ್ತೈದು ಇರುವುದನ್ನು ನೋಡ್ಬೋದು. ಇನ್ನು ಕೋಲಾರದಲ್ಲಿ ಐದು ನೂರ ಅರವತ್ತೈದು ಹುದ್ದೆಗಳು ಖಾಲಿ ಇರುತ್ತವೆ. ಅದೇ ರೀತಿಯಾಗಿ ಮಂಡ್ಯದಲ್ಲಿ ಏಳ್ನೂರ ಎಪ್ಪತ್ತ ಎಂಟು ಹುದ್ದೆಗಳು ಖಾಲಿ ಇದ್ದರೆ ಮೈಸೂರಿನಲ್ಲಿ ಸಾವಿರದ ಒಂದು ಕಾ ಹುದ್ದೆಗಳು ಖಾಲಿ ಇವೆ. ಇನ್ನು ರಾಮನಗರದಲ್ಲಿ ಒಂಬೈನೂರು ಹುದ್ದೆಗಳು ಖಾಲಿ ಇದ್ದರೆ ಶಿವಮೊಗ್ಗದಲ್ಲಿ ಏಳ್ನೂರ ಎಂಬತ್ತು ಹುದ್ದೆಗಳು ಖಾಲಿ ಇರುತ್ತವೆ. ತುಮಕೂರಿನಲ್ಲಿ ಆರುನೂರ ಮೂರು, ತುಮಕೂರು ಮಧುಗಿರಿನಲ್ಲಿ ಐದು ನೂರ ತೊಂಬತ್ತು, ಉಡುಪಿಯಲ್ಲಿ ಮುನ್ನೂರ ಅರವತ್ತ್ನಾಲ್ಕು, ಉತ್ತರ ಕನ್ನಡದಲ್ಲಿ ಮುನ್ನೂರ ಎಪ್ಪತ್ತ್ಮೂರು. ಒಟ್ಟು ಟೋಟಲ್ ಆಗಿ ಹೇಳೋದಾದರೆ ಇಷ್ಟು ಹುದ್ದೆಗಳು ಖಾಲಿವೆ ಅಂತೇಳ್ಬಿಟ್ಟು ಇನ್ನು ಜಿಲ್ಲೆಗಳವಾರು ಹುದ್ದೆಗಳು ಖಾಲಿ ಇರೋದನ್ನು ನಮಗೆ ಇಲ್ಲಿ ಲೀಸ್ಟನ್ನು ಕೊಡಲಾಗಿದೆ. ಈ ಒಂದು ಬಿ ಬಿ ಕಾವೇರಿ ಆಯುಕ್ತರು, ಶಾಲಾ ಶಿಕ್ಷಣ ಇಲಾಖೆ, ಇವರು ಅಧಿಕಾರಿಗಳು ಹೊರಡಿಸಿರ್ತಕ್ಕಂತಹ ಒಂದು ಸುತ್ತೋಲೆ ಇದಾಗಿರುತ್ತೆ ಅಂತ ಈ ಮೂಲಕ ಹೇಳ್ತಾ, ಸರ್ಕಾರದಿಂದ ಬರ್ತಕ್ಕಂಥ ಯಾವುದೇ ಅಧಿಸೂಚನೆಗಳಾಗಲಿ ಅಥವಾ ಯಾವುದೇ ಒಂದು ಸುತ್ತೋಲೆಗಳಾಗಲಿ ಅಥವಾ ಇನ್ನು ಯಾವುದೇ ರೀತಿಯಾದಂತಹ ಇನ್ಫಾರ್ಮೇಷನ್ಗಳು ತಕ್ಷಣಕ್ಕೆ ನಿಮಗೆ ಬರಬೇಕು ಅಂತ ಹೇಳೋದಾದರೆ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲೇ ಇರ್ತಕ್ಕಂಥ ಬೆಲ್ಲೈಕನನ್ನು ಟಚ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಷ್ಟೇ ಅಲ್ಲ, ನನ್ನ ಒಂದು ಟೆಲಿಗ್ರಾಮ್ ಚಾನಲ್ನ ಒಂದು ಲಿಂಕನ್ನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಶೇರ್ ಮಾಡಿರ್ತೇನೆ. ನೀವು ಅಲ್ಲಿ ಭೇಟಿ ನೀಡೋದ್ರ ಮೂಲಕ ನನ್ನ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗೋದ್ರ ಮೂಲಕ ನೀವು ಬೇಗ ಇನ್ಫಾರ್ಮೇಷನನ್ನು ಪಡಿಬಹುದು. Thanks, thanks for watching.